ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮನುಕುಲವನ್ನ ಅರಿಯಿರಿ ಅನ್ನುವಂತಹ ಸಂದೇಶದೊಂದಿಗೆ ಸುಳ್ಯ ತಾಲೂಕು ಮಿಲಾದ್ ಸಮಿತಿ ಹಮ್ಮಿಕೊಂಡಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ಅತೀವ ಸಂತುಷ್ಟನಾಗಿದ್ದೇನೆ. ಈಗಾಗಲೇ ಹಿಂದಿನ ಭಾಷಣಗಾರರು ಹೇಳಿದಂತೆ ಯಾವುದೇ ಕೊರತೆಗಳು ಉಂಟಾಗದೆ, ಯಾವುದೇ ಧರ್ಮದ ವಿರುದ್ಧ ಘೋಷಣೆಗಳನ್ನ ಕೂಗದೆ, ಯಾವುದೇ ಧಾರ್ಮಿಕ ಕೇಂದ್ರಗಳ ಮುಂದೆ ಕುಣಿಯದೆ, ಯಾರನ್ನು ಕೂಡ ಪ್ರಚೋದಿಸದೆ, ಕೆರಳಿಸದೆ, ಬಹಳ ಶಾಂತಿಯುತವಾಗಿ, ಶಿಸ್ತುಬದ್ಧವಾಗಿ, ಸಾಂಸ್ಕೃತಿಕವಾಗಿ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಮಿಲಾದ್ ರ್ಯಾಲಿಯನ್ನು ನಡೆಸಿಕೊಂಡು ಬಂದಂತಹ ಈ ಒಂದು ಸುಳ್ಯ ನಗರಿಯನ್ನ ಸುರಸುಂದರಗೊಳಿಸಿದಂತಹ ಈ ನಾಡಿನ ಎಲ್ಲ ಮಿಲಾದ್ ರ್ಯಾಲಿಯಲ್ಲಿ ಭಾಗವಹಿಸಿದಂತಹ ಮುಸಲ್ಮಾನ ಸಹೋದರರಿಗೆ ನಾನು ಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನ್ಯಾಯದ ಹರಿಕಾರರಾದಂತಹ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಇಸ್ಲಾಂ ಧರ್ಮದ ದೈವಿಕ ಸಂದೇಶವನ್ನ ಜನರಿಗೆ ತಲುಪಿಸಿದ ದೇವದೂತರಾಗಿ, ನ್ಯಾಯ, ಸಮಾನತೆ ಮತ್ತು ಮಾನವೀಯತೆಯ ಹರಿಕಾರರಾಗಿ ವಿಶ್ವದ ಇತಿಹಾಸದಲ್ಲಿ ಅನನ್ಯ ಸ್ಥಾನವನ್ನ ಪಡೆದಂತಹ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಜೀವನವನ್ನು ಮತ್ತು ಉಪದೇಶಗಳ ಮೂಲಕ ಒಂದು ಸಮಾಜವನ್ನ ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯಲು ಅವರ ಜೀವನವು ಸತ್ಯ, ಕರುಣೆ, ನ್ಯಾಯ ಮತ್ತು ಧರ್ಮ ನಿಷ್ಠೆಯ ಅತಿ ದೊಡ್ಡ ಉದಾಹರಣೆಯಾಗಿ ಕಾಣಲು ನಮಗೆ ಸಾಧ್ಯವಾಗ್ತದೆ. ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿದುಕೊಂಡು ಪ್ರವಾದಿಯವರು ಎಲ್ಲರೂ ಅಲ್ಲಾಹನ ಮುಂದೆ ಸಮಾನರು ಎಂಬ ಸಂದೇಶವನ್ನ ನೀಡಿದರು. ಜಾತಿ, ಕುಲ, ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ಯಾವುದೇ ತಾರತಮ್ಯವಿಲ್ಲದ ಸಮಾಜವನ್ನ ಕಟ್ಟಬೇಕನ್ನುವಂತಹ ಸಂದೇಶವನ್ನ ಸಾರಿದರು. ನಿಮ್ಮಲ್ಲಿ ಶ್ರೇಷ್ಠನಾದವನು ತಮ್ಮ ಧರ್ಮನಿಷ್ಠೆಯಿಂದ ಶ್ರೇಷ್ಠನಾಗುತ್ತಾನೆ, ಯಾವುದೇ ಜಾತಿಯೋ ಕುಲದಿಂದಲ್ಲ ಅನ್ನುವಂತಹ ಸರ್ವಶ್ರೇಷ್ಠವಾದಂತಹ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರಿದರು. ಈ ಒಂದು ಯಾವುದೇ ಜಾತಿ ಇಲ್ಲದ, ಭೇದವಿಲ್ಲದಂತಹ ಸಂದೇಶವನ್ನ ಹಿಡಿದುಕೊಂಡು ಈ ಭಾರತ ಮಣ್ಣಿಗಾಗಿ ಆ ನಂತರ ಅವರ ಹಿಂಬಾಲಕರು ಈ ಪುಣ್ಯನಾಡಿಗೆ ಬಂದಾಗ ಈ ನಾಡಿನ ಜನತೆ ಈ ಇಸ್ಲಾಮನ್ನ ಕೈನೀಡಿ ಸ್ವೀಕರಿಸಿದ್ದರು. ಯಾಕಂತ ಹೇಳಿದ್ರೆ ಜಾತಿ ಬೇರಿಲ್ಲದಂತಹ ಸಮಾನತೆಯನ್ನು ಸಾರುವಂತಹ ಈ ಧರ್ಮವನ್ನು ಅವರು ಇಷ್ಟಪಟ್ಟ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಇಂದು ಈ ಭಾರತದಲ್ಲಿ ಮುಸಲ್ಮಾನ್. ಪ್ರವಾದಿಯವರು ಅತಿ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಂತಹ ಎರಡು ವಿಚಾರಗಳಿದೆ. ಅದು ಸತ್ಯ ಮತ್ತು ನ್ಯಾಯವಾಗಿದೆ. ಆ ಕಾರಣಕ್ಕಾಗಿ ಬಹಳಷ್ಟು ಅಂತಾರಾಷ್ಟ್ರೀಯ ಯುರೋಪಿ ಬರಹಗಾರರು ಪ್ರವಾದಿಯವರನ್ನ ಬಣ್ಣಿಸಿದ್ದು ನ್ಯಾಯದ ಹರಿಕಾರ ಎಂದಾಗಿದೆ. ಬಹಳಷ್ಟು ಮಹಿಳಾ ನ್ಯಾಯದ ಪರವಾಗಿ ಮಾತನಾಡುವಂತ ಫೆಮಿನಿಸ್ಟ್ಗಳು ಕೂಡ ಪ್ರವಾದಿ ಇಂದಿಗೂ ಕೂಡ ಕರೆಯುವಂತಹದ್ದು ನ್ಯಾಯದ ಹರಿಕಾರ ಮತ್ತು ಸಮಾನತೆಯ ಹರಿಕಾರ ಎಂದಾಗಿದೆ. ಹಾಗಾಗಿ ಇಸ್ಲಾಂ ಸತ್ಯ ಮತ್ತು ನ್ಯಾಯವನ್ನ ಪ್ರತಿ ಸಂದರ್ಭದಲ್ಲೂ ಕೂಡ ಎತ್ತಿ ಹಿಡಿಯುತ್ತದೆ. ಕುರ್ಆನು ಕೂಡ ಹೇಳುವಂತಹದ್ದು ನೀವು ಅಲ್ಲಾಹನಿಗಾಗಿ ನ್ಯಾಯದೊಂದಿಗೆ ದೃಢವಾಗಿರಿ ಎಂದಾಗಿದೆ, ನ್ಯಾಯವನ್ನ ಮಾತನಾಡಿರಿ ಎಂದಾಗಿದೆ, ನೀವು ಅನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ಎಂದಾಗಿದೆ. ಅನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ಎಂದು ಇಸ್ಲಾಂ ಮತ್ತೆ ಮತ್ತೆ ಹೇಳುವಾಗ ಇಸ್ಲಾಂ ನೀಡುವಂತಹ ಅತಿ ಉತ್ತಮವಾದಂತಹ ಸಂದೇಶ, ಪ್ರವಾದಿಯವರು ನೀಡುವಂತಹ ಅತಿ ಉತ್ತಮವಾದಂತಹ ಸಂದೇಶವೇನಂತ ಹೇಳಿದ್ರೆ, ನೀವು ನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ, ನೀವು ನ್ಯಾಯಕ್ಕೆ ಸಾಕ್ಷಿಯಾಗಿರಿ, ನೀವು ಅನ್ಯಾಯವನ್ನ ಒಪ್ಪಬೇಡಿರಿ, ಅನ್ಯಾಯಕ್ಕೆ ಸಾಕ್ಷಿಯಾಗಬೇಡಿರಿ ಎಂದಾಗಿದೆ. ಇಂದು ಈ ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ದಾಳಿಗೊಳಪಡ್ತಾ ಇರುವುದು, ಈ ದೇಶದ ಜೈಲುಗಳಲ್ಲಿ ಕೂಡಿ ಹಾಕಲ್ಪಡ್ತಾ ಇರುವುದು, ಅವರ ಮೇಲೆ ಕರಾಳ ಕಾನೂನುಗಳನ್ನು ಹಾಕಲ್ಪಡ್ತಾ ಇರುವುದು ಅವರು ಸತ್ಯ ಮತ್ತು ನ್ಯಾಯದೊಂದಿಗೆ ನಿಂತರು ಎಂದಾಗಿದೆ. ಇಲ್ಲಿರುವಂತಹ ದೆಹಲಿ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳಿಂದ ಹಿಡಿದು, ದೆಹಲಿ ಯೂನಿವರ್ಸಿಟಿಗಳ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳ ಪ್ರೊಫೆಸರ್ಗಳಿಂದ ಹಿಡಿದು, ಚಿಂತಕರಿಂದ ಹಿಡಿದು, ಮಾನವ ಹಕ್ಕು ಹೋರಾಟಗಾರರಿಂದ ಹಿಡಿದು, ಈ ದೇಶದಲ್ಲಿ ಯಾರೆಲ್ಲ ನ್ಯಾಯಕ್ಕಾಗಿ ಮಾತಾಡಿದ್ರು, ಯಾರೆಲ್ಲ ಹಕ್ಕುಗಳಿಗಾಗಿ ಮಾತಾಡಿದ್ರು, ಅವರನ್ನ ಬೇಟೆಯಾಡಲ್ಪಡುತ್ತಾ ಇರುವಂತಹ ಒಂದು ಕಾಲದಲ್ಲಿದ್ದೇವೆ. ಈ ವೇದಿಕೆಗೆ ಇಂದಿನ ಕೇಂದ್ರ ಬಿಂದುವಾಗಿರತಕ್ಕಂತಹ, ನಾನು ಬಹಳ ಹೆಚ್ಚು ಇಷ್ಟಪಡುವಂತಹ ಕೆಲವು ಪ್ರಭಾಷಣಗಾರರಲ್ಲಿ ಒಬ್ಬರಾದಂತಹ, ನಿರಂತರವಾಗಿ ಕೇರಳ ಮತ್ತು ಕರ್ನಾಟಕದ ಹಲವು ವೇದಿಕೆಗಳಲ್ಲಿ ನ್ಯಾಯದ ಪರ ಮಾತಾಡುವಂತಹ ನವಾಜ್ ಮನ್ನಾನಿ ಅವರು ಆಗಮಿಸಿದ್ದಾರೆ. ಅವರನ್ನು ನಾನು ಈ ಪ್ರಭಾಷಣದ ಮಧ್ಯದಲ್ಲಿ ನಾನು ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಹಾಗಾಗಿ ಈ ಪ್ರವಾದಿ ಈ ಈ ಈ ದೇಶದಲ್ಲಿ ಅತಿ ಹೆಚ್ಚು ಬೇಟೆಯಾಡಲ್ಪಡ್ತಾ ಇರುವಂತದ್ದು ಸತ್ಯ ಮತ್ತು ನ್ಯಾಯವನ್ನ ಮಾತನಾಡಿದರು ಎನ್ನುವಂತಹ ಕಾರಣಕ್ಕಾಗಿ ಆಗಿದೆ. ತೆಲ್ತುಂಬ್ಡೆ ಅನ್ನುವಂತಹ ಹೋರಾಟಗಾರ, ಒಬ್ಬ ಪಾದ್ರಿ ಈ ದೇಶದಲ್ಲಿ ಜೈಲಿಗೆ ಹೋಗಿರುವಂತಹದ್ದು ನ್ಯಾಯವನ್ನ ಮಾತಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ ಆಗಿದೆ. ಹಾಗಾಗಿ ಪ್ರವಾದಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನೀವು ಸತ್ಯವನ್ನ ಮಾತಾಡುವಾಗ, ನೀವು ನ್ಯಾಯದ ಕುರಿತು ದೃಢರಾಗಿ ಮುಂದುವರಿಯುವಾಗ, ನೀವು ಸತ್ಯದ ಮಾರ್ಗದಲ್ಲಿ ಹೋಗುವಾಗ ನೀವು ನಿಮ್ಮ ಮೇಲೆ ದಬ್ಬಾಳಿಕೆಗಳಾಗಬಹುದು, ನಿಮ್ಮನ್ನ ಊರುಗಳಿಂದ ಹೊರದಬ್ಬಲ್ಪಡಬಹುದು, ನಿಮ್ಮ ಮೇಲೆ ದೌರ್ಜನ್ಯಗಳಾಗಬಹುದು. ಅಂತಹ ಸಂದರ್ಭದಲ್ಲಿ ಯಾರು ನ್ಯಾಯಕ್ಕಾಗಿ ನೆಲೆ ನಿಲ್ತಾನೋ ಅವನು ಖಂಡಿತವಾಗಿಯೂ ವಿಜಯಿಯಾಗುತ್ತಾನೆ ಎನ್ನುವುದಾಗಿದೆ ಪ್ರವಾದಿಯವರು ಕೊಡುವಂತಹ ಅತಿ ದೊಡ್ಡ ಸಂದೇಶ. ಇಂತಹ ಸಂದೇಶಗಳನ್ನ ಅತಿ ಹೆಚ್ಚು ಮಾತನಾಡಬೇಕಾದಂತಹ ಕಾಲಘಟ್ಟಗಳಲ್ಲಿ ನಾವು ನಿಂತ ಭಾರತ ದೇಶದಲ್ಲಿ ಪ್ರವಾದಿಯವರ ಮಾನವೀಯ ಸೌಹಾರ್ದತೆಯ ಸಂದೇಶಗಳು, ಪ್ರವಾದಿಯವರ ಸತ್ಯ ಮತ್ತು ನ್ಯಾಯದ ಸಂದೇಶಗಳನ್ನ ದೊಡ್ಡ ಧ್ವನಿಗಳಲ್ಲಿ ಕೂಗಿ ಹೇಳಬೇಕಾದಂತಹ ಕಾಲಘಟ್ಟದಲ್ಲಾಗಿದೆ ನಾನು ಮತ್ತು ನೀವುಗಳಿರುವಂತಹದ್ದು. ಇಂತಹ ವೇದಿಕೆಗಳು, ಇಂತಹ ಒಗ್ಗೂಡುವಿಕೆಗಳು, ವಿವಿಧ ರಂಗಗಳಲ್ಲಿ ಕಾರ್ಯಾಚರಿಸಿರುವಂತಹ ಬೇರೆ ಬೇರೆ ಜನಗಳು ಒಟ್ಟಾಗಿ ಮಾತನಾಡಬೇಕಾದಂತಹದ್ದು ಇಂತಹ ವಿಚಾರಗಳನ್ನಾಗಿದೆ. ಯಾಕಂತ ಹೇಳಿದ್ರೆ ಈ ದೇಶ ಸೌಹಾರ್ದತೆಯ ಬೀಡಾಗಿತ್ತು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರಸಿಕ, ಜೈನ ಒಟ್ಟಾಗಿ ಬಾಳುವಂತಹ ದಿನಗಳಿತ್ತು. ಈ ದೇಶದಲ್ಲಿ ಹಸಿದವನು ಬಂದರೆ ಧರ್ಮ ನೋಡದೆ, ಜಾತಿ ನೋಡದೆ ಆತನ ಹೊಟ್ಟೆಗೆ ಅನ್ನವನ್ನು ಕೊಡುವಂತಹ ಒಂದು ಸಂಸ್ಕೃತಿ ಈ ದೇಶದಲ್ಲಿತ್ತು. ಈ ದೇಶದಲ್ಲಿ ಸರ್ವಧರ್ಮೀಯರು ಕೂಡ ಮಾನವೀಯತೆ ವಿಚಾರ ಬಂದಾಗ ಒಗ್ಗೂಡಿ ಸಾಗುವಂತಹ ವಿಚಾರಗಳಿತ್ತು. ಯಾರಿಗಾದರೂ ನೋವಾದಾಗ ಆ ನೋವಿನೊಂದಿಗೆ ಧರ್ಮ ನೋಡದೆ, ಜಾತಿ ನೋಡದೆ ಸ್ಪಂದಿಸುವಂತಹ ದಿನಗಳು ಈ ದೇಶದಲ್ಲಿತ್ತು. ಅವರ ಹಬ್ಬಗಳು ನಡೆಯುವಾಗ, ಇತರ ಧರ್ಮದವರ ಹಬ್ಬಗಳು ನಡೆಯುವಾಗ ಅದನ್ನು ಗೌರವಿಸುವಂತಹ, ಅವರ ಹಬ್ಬಗಳೊಂದಿಗೆ ಅವರೊಂದಿಗೆ ಸಹಕರಿಸುವಂತಹ ದಿನಗಳು ಈ ದೇಶದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿತ್ತು. ಆದರೆ ಇವೆಲ್ಲವನ್ನು ಕೂಡ ಒಡೆದು ಹಾಕುವಂತಹ ಷಡ್ಯಂತ್ರಗಳು ಇಲ್ಲಿ ಹೋಗ್ತಾ ಇದೆ. ಈ ಷಡ್ಯಂತ್ರಗಳು, ಈ ವೈಷಮ್ಯಗಳು ಹೆಚ್ಚಾದರೆ ಈ ಭಾರತದ ಸೌಂದರ್ಯ ಇಲ್ಲದಾಗುತ್ತದೆ. ಈ ದೇಶದ ಸಂವಿಧಾನ ಹೇಳುವಂತಹ ಏಕತೆ ಮತ್ತು ವೈವಿಧ್ಯತೆ ಈ ದೇಶದಲ್ಲಿ ಇಲ್ಲದಾಗುತ್ತದೆ. ಇದನ್ನು ಇಲ್ಲದಾಗಿಸುವಂತಹ ಪ್ರಯತ್ನಗಳು ನಿರಂತರವಾಗಿ ಇಲ್ಲಿ ಆಳುವ ವರ್ಗದ ವ್ಯವಸ್ಥಿತವಾದಂತಹ ಪಿತೂರಿಯಿಂದಲೂ ಕೂಡ ನಡೆಯುವಾಗ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಹೋಗಬೇಕಾದಂತಹ ಅನಿವಾರ್ಯವಾದಂತಹ ಕಾಲಘಟ್ಟದಲ್ಲಿದ್ದಾರೆ. ಇತ್ತೀಚಿನ ಸಂದರ್ಭದಲ್ಲಿ ಎ.ಪಿ. ಉಸ್ತಾದ್ರಂತವರು, ಜಿಫ್ರಿ ತಂಗಳರಂತವರು ನಮಗೆ ಮಾದರಿಯಾಗುವಂತದ್ದು ಈ ಕಾರಣಕ್ಕಾಗಿ ಆಗಿದೆ. ಯಾವುದೋ ಒಂದು ಧರ್ಮದ ಹೆಣ್ಣನ್ನ ಯಾವುದೋ ಒಂದು ದೇಶದಲ್ಲಿ ಗಲ್ಲಿಗೇರಿಸುವಾಗ ಇಲ್ಲಿರುವಂತಹ ಒಬ್ಬ ಮುಸಲ್ಮಾನ ಪಂಡಿತ ಆ ಕುರಿತು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇದು ಇಸ್ಲಾಂ ಕಲಿಸುವಂತಹ ಅತಿ ದೊಡ್ಡ ಸೌಹಾರ್ದತೆಯ ಸಂದೇಶವನ್ನಾಗಿದೆ ಹೇಳಿಕೊಡುವಂತಹದ್ದು. ಈ ಕಾಲಘಟ್ಟದಲ್ಲಿ ನಾವು ಈ ರೀತಿಯ ಸೌಹಾರ್ದತೆಯನ್ನು ಹೇಳಿಕೊಡುವಾಗಲೂ ಕೂಡ ಎಲ್ಲೋ ಒಂದು ಕಡೆ ಯಾರು ಈ ಸೌಹಾರ್ದತೆಯನ್ನು ಕೆಡಿಸ್ತಾ ಇದ್ದಾರೋ, ಯಾರು ಈ ದೇಶದಲ್ಲಿ ನಿರಂತರವಾಗಿ ನಮ್ಮ ನಡುವೆ ವಿಷಮ ವೈಷಮ್ಯವನ್ನು ಬಿತ್ತುತ್ತಾ ಇದ್ದಾರೋ ಅವರ ವಿರುದ್ಧ ಎಲ್ಲೋ ಒಂದು ಕಡೆ ಮಾತನಾಡಲು, ಎಲ್ಲೋ ಒಂದು ಕಡೆ ಅದನ್ನ ಪ್ರಶ್ನೆ ಮಾಡಲು ಹಿಂಜರಿಯುವುದು ನಮಗೆ ಕಾಣಲು ಸಾಧ್ಯವಾಗ್ತಾ ಇದೆ. ನಾನು ಹೇಳ್ತಾ ಇರುವಂತಹದ್ದು, ನನ್ನ ಮಾತಿಗೆ ಕಿವಿಯಾಗುವಂತಹ ಎಲ್ಲಾ ಧರ್ಮದ, ಸರ್ವಧರ್ಮದ ನನ್ನ ಆತ್ಮೀಯ ನಾಗರಿಕ ಬಂಧುಗಳು.
ಆಗಿದೆ. ನಾವು ನೀವುಗಳು ಕೂಡ ಒಟ್ಟಾಗಿ ಬಾಳುತ್ತಿದ್ದಂತಹ ಉತ್ತಮವಾದಂತಹ ಗತವೈಭವಗಳು, ಉತ್ತಮವಾದಂತಹ ದಿನಗಳು ಈ ನಾಡಲ್ಲಿತ್ತು. ನಾವು ನೀವು ಕೈ ಹಿಡಿದು ನಡೆದಾಡಿದಂತಹ ದಿನಗಳಿತ್ತು. ನಾವು ನೀವು ಕಷ್ಟ ದುಃಖಗಳಲ್ಲಿ ಒಟ್ಟಾಗಿ ಹೋದಂತಹ ದಿನಗಳು ಈ ದೇಶದಲ್ಲಿತ್ತು. ಅದನ್ನು ಒಡೆಯುವಂತಹ ಷಡ್ಯಂತ್ರದ ವಿರುದ್ಧ ನೀವು ಅದನ್ನು ಸೋಲಿಸಲು ಒಟ್ಟಾಗಬೇಕಾಗಿದೆ. ಈ ದೇಶ ಅನ್ನುವಂತಹದ್ದು ಯಾರಪ್ಪನ ಸೊತ್ತಲ್ಲ, ಈ ದೇಶ ಭಾರತೀಯರದ್ದು ಅನ್ನುವುದನ್ನ ನಾವು ಎತ್ತಿ ಎತ್ತಿ ಮತ್ತೆ ಮತ್ತೆ ಹೇಳಬೇಕಾಗಿದೆ. ಇದನ್ನು ಹೇಳಬೇಕಾದರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಬದುಕುವಂತಹ ಮತ್ತೊಂದು ವಾತಾವರಣವನ್ನ ಈ ದೇಶದಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಈ ದೇಶದಲ್ಲಿ ನಾವು ಒಟ್ಟಾಗದೆ ಹೋದರೆ ನಮ್ಮ ಮಕ್ಕಳ ಭವಿಷ್ಯ ಇನ್ನಷ್ಟು ಇನ್ನಷ್ಟು ದುರಂತಮಯವಾದಂತಹ ದಿನಗಳಿಗೆ ಕಾಲಿಡಬಹುದು ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮದೇ ರಾಜ್ಯದಲ್ಲಿ ಒಂದು ಘಟನೆ ನಡೆಯಿತು. ಬಹಳ ಬೇಸರ ಇದೆ. ಈ ಘಟನೆಯಲ್ಲಿ ಗಣೇಶೋತ್ಸವ ನಡೆಯುವಾಗ ಯಾವುದೋ ಒಂದು ಅಹಿತಕರ ಘಟನೆ ನಡೆಯಿತು. ಹಿಂದೆಯೂ ಕೂಡ ಇಂತಹ ಘಟನೆಗಳು ನಡೆಯುತ್ತಾ ಇತ್ತು. ಆದ್ರೆ ಅಲ್ಲಿರುವಂತಹ ಹಿರಿಯರು, ಎರಡೂ ಧರ್ಮಗಳ ನಡುವಿನ ಹಿರಿಯರು ಒಟ್ಟಾಗಿ ಕೂತು ಅದನ್ನ ಶಾಂತಿಯುತವಾಗಿ ಮುಗಿಸ್ತಾ ಇದ್ರು. ಆದ್ರೆ ಇವತ್ತಿಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಂತಹ ಸಂದರ್ಭದಲ್ಲಿ ಇದನ್ನ ಕೆಡಿಸಲಿಕ್ಕೆ, ಇನ್ನಷ್ಟು ಹಿಂಸಾಚಾರಗಳಿಗೆ ಪ್ರಚೋದನೆಯನ್ನ ನೀಡಿಸಲಿಕ್ಕೆ, ಅಲ್ಲಿ ಶಾಂತಿಯ ಭಂಗವನ್ನ ಮಾಡಲಿಕ್ಕೆ ಕೆಲವು ಪ್ರಚೋದನೆ ಮಾಡುವಂತಹ ನಾಯಕರುಗಳು ಬಂದು ಅಲ್ಲಿ ಇನ್ನಷ್ಟು ತುಪ್ಪ ಸುರಿಯುವಂತಹ ಕೆಲಸಗಳು ನಡೆಯುತ್ತಾ ಇದೆ. ಇದರ ವಿರುದ್ಧ ಯಾರು ಮಾತನಾಡಬೇಕು, ಯಾರು ಕ್ರಮ ಕೈಗೊಳ್ಳಬೇಕು ಅಂತವರು ಕ್ರಮ ಕೈಗೊಳ್ಳದೆ ಇರುವುದಾಗಿದೆ. ಇದು ಇನ್ನಷ್ಟು ಹೆಚ್ಚಾಗಿ ನಡೆಯಲಿಕ್ಕಿರುವಂತಹ ಕಾರಣ. ಇದರ ವಿರುದ್ಧವಾಗಿ ಇಲ್ಲಿರುವಂತಹ ಸರ್ವ ಧರ್ಮದ ನಾಗರಿಕರು, ಸರ್ವ ಧರ್ಮದ ನೇತಾರರು, ಸರ್ವ ಧರ್ಮದ ಧರ್ಮಗುರುಗಳು ಮಾತನಾಡಲು ಮುಂದಾಗಬೇಕು. ಯಾರೋ ಒಬ್ಬ ತಲೆಹಿಡುಕ ಸಮಾಜದಲ್ಲಿ ಶಾಂತಿಯನ್ನು ಕೆಡಿಸಲಿಕ್ಕೆ ಯಾವುದೋ ಒಂದು ಕಲ್ಲು ತೂರಾಟ ನಡೆಸಿದ ಅನ್ನಂತ ಕಾರಣಕ್ಕಾಗಿ ಯಾವುದೇ ಮನೆಗೆ ಬೆಂಕಿ ಬೀಳಬಾರದು, ಯಾವುದೇ ಮನೆಯ ಅಮಾಯಕ ಯುವಕರು ಜೈಲಿಗೆ ಹೋಗಬಾರದು, ಯಾವುದೋ ಮಕ್ಕಳ ತಂದೆ ಜೈಲಲ್ಲಿ ಕೊಳೆಯುವಂತೆ ಆಗಬಾರದು, ಯಾವುದೋ ದಿನದಲ್ಲಿ ದುಡಿದು ಬದುಕುವವನ ಅಂಗಡಿಗೆ ಬೆಂಕಿ ಬೀಳಬಾರದು. ಇದು ಆಗಬಾರದು ಅಂತ ಹೇಳಿದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಕೂಡ ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಶಾಂತಿಯುತವಾಗಿ ನಡೆದಾಡುವಂತಹ ಒಂದು ವಾತಾವರಣವನ್ನು ನಿರ್ಮಿಸದೆ ಹೋದ್ರೆ ಖಂಡಿತವಾಗಿಯೂ ಈ ಭಾರತ ಭಾರತವಾಗಿ ಉಳಿಯುವುದಿಲ್ಲ ಅನ್ನುವುದನ್ನ ನಾವು ಅರ್ಥ ಮಾಡಬೇಕು. ಈ ದೇಶವನ್ನ ಕಟ್ಟಲಿಕ್ಕೆ ನಾವು ಬಹಳ ಕಷ್ಟಪಟ್ಟಿದ್ದೇವೆ. ಇಲ್ಲಿ ಈ ದೇಶವನ್ನ ಕಟ್ಟುವಾಗ ಸುಭಾಷ್ ಚಂದ್ರ ಬೋಸ್ರಂತವರು, ಈ ದೇಶವನ್ನ ಕಟ್ಟುವಾಗ ಭಗತ್ ಸಿಂಗ್ ರಂತವರು, ಮಹಾತ್ಮ ಗಾಂಧೀಜಿ ಅಂತವರು, ಟಿಪ್ಪು ಸುಲ್ತಾನ್ ರಂತವರು, ಹೈದರಾಲಿ ಅಂತವರು, ಅಶ್ಫಾಕುಲ್ಲಾ ಖಾನ್ ರಂತವರು ಜೀವವನ್ನ ನೀಡಿದ್ರು. ಆಗ ಅವರು ನೀವು ಮಾತ್ರ ಜೀವ ನೀಡಿ, ನಾವು ಜೀವ ನೀಡುವುದಿಲ್ಲ ಅಂತ ಹೇಳಿಲ್ಲ. ಇದು ನಮ್ಮ ದೇಶವಲ್ಲ, ನಾವು ಯಾಕೆ ಜೀವ ನೀಡಬೇಕು ಅಂತ ಕೂಡ ಹೇಳಿಲ್ಲ. ಇದು ನಮ್ಮ ದೇಶ, ನಾವು ಮಾತ್ರ ಜೀವ ನೀಡ್ತೇವೆ ಅಂತ ಕೂಡ ಹೇಳಿಲ್ಲ.
ಅವರು ಒಟ್ಟಾಗಿ ಹೋರಾಟವನ್ನ ಮಾಡಿದ್ರು. ಆ ಹೋರಾಟವನ್ನ ಮಾಡಿದ ಕಾರಣಕ್ಕಾಗಿ ಬ್ರಿಟಿಷರು ಈ ದೇಶದಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಂತಹ, ಸರ್ವಾಧಿಕಾರ ಮಾಡ್ತಾ ಇದ್ದಂತಹ, ನಮ್ಮ ದೇಶವನ್ನ ಗುಲಾಮತ್ವಕ್ಕೆ ತಳ್ತಾ ಇದ್ದಂತಹ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ಸ್ವಾತಂತ್ರ್ಯವನ್ನ ಗಳಿಸಲಿಕ್ಕೆ ಸಾಧ್ಯವಾಯಿತು. ಇವತ್ತು ಈ ದೇಶವನ್ನ ಒಡೆಯುವಂತಹ, ಈ ದೇಶದ ಸಂವಿಧಾನವನ್ನ ಇಲ್ಲದಾಗಿಸುವಂತಹ, ಈ ದೇಶದ ಸೌಹಾರ್ದತೆಯನ್ನ ಕೆಡಿಸುವಂತಹ, ಈ ದೇಶದಲ್ಲಿರುವಂತಹ ಶಾಂತಿಯನ್ನ, ಏಕತೆಯನ್ನ, ಭ್ರಾತೃತ್ವವನ್ನ, ಭಾವೈಕ್ಯತೆಯನ್ನ ಇಲ್ಲದಂತೆ ಮಾಡುವಂತಹ ಅತಿ ದೊಡ್ಡ ಷಡ್ಯಂತ್ರ ನಡೆಯುತ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧ ಈ ದೇಶದ ನಾಗರಿಕರು ಸೆಟೆದು ನಿಲ್ಲಬೇಕನ್ನುವುದನ್ನ ಈ ಪ್ರವಾದಿಯವರ ಈ ಮಿಲಾದ್ ರ್ಯಾಲಿಯ ಈ ಒಂದು ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ನನ್ನ ಎಲ್ಲ ಸಭಿಕರೇ, ನಾವು ನನ್ನ ಆರಂಭದಲ್ಲೇ ಹೇಳಿರುವಂತೆ ಈ ದೇಶ ಬೇಟೆಯಾಡಲ್ಪಡುವ ದೇಶವಾಗ್ತಾ ಇದೆ ಅಂತೇಳಿ ನಾನು ಮಾತನ್ನು ಆರಂಭಿಸಿದೆ. ಇಂದಿಗೂ ಕೂಡ ಹಲವು ಜನರು ನ್ಯಾಯವಂಚಿತರಾಗಿ ಈ ದೇಶದ ಜೈಲುಗಳಲ್ಲಿ ಅಮಾಯಕರು ಕಂಬಿ ಎಣಿಸ್ತಾ ಇದ್ದಾರೆ. ಅವರಿಗಾಗಿ ಪ್ರಾರ್ಥಿಸುವಂತಹ ಮನಸ್ಸುಗಳು ನಿಮ್ಮದಾಗಬೇಕು. ಈ ಒಳ್ಳೊಳ್ಳೆಯ ಉತ್ತಮ ಉತ್ತಮ ದಿನಗಳಲ್ಲಿ ನೀವು ಅವರ ವಿಮೋಚನೆಗಳಿಗಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಈ ದೇಶಕ್ಕಾಗಿ, ಇಲ್ಲಿ ಈ ಜನಗಳಿಗಾಗಿ ನಿರಂತರವಾಗಿ ಹೋರಾಟಗಳನ್ನ ಮಾಡುವಂತ ಹಲವು ಮಂದಿಗಳನ್ನ ಈ ದೇಶದಲ್ಲಿ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅಂತವರಿಗೂ ಕೂಡ ನಾವು ಅಂತವರ ಜೊತೆಗೂ ಕೂಡ ನಿಲ್ಲುವಂತಹ, ಅಂತವರು ಒಳ್ಳೆಯ ಕೆಲಸಗಳನ್ನ ಮಾಡಿದರೆ ಒಟ್ಟಾಗಿ ಅವರ ಜೊತೆ ಬೆನ್ನು ಕೊಟ್ಟು ನಿಲ್ಲುವಂತ ಕೆಲಸ ನಮ್ಮಿಂದ ಆಗಬೇಕು. ಅದೇ ರೀತಿಯಲ್ಲಿ ನಿಮ್ಮ ಊರುಗಳಲ್ಲಿ, ನಿಮ್ಮ ಕೇರಿಗಳಲ್ಲಿ, ನಿಮ್ಮ ಎಲ್ಲಾ ಕಡೆಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸೌಹಾರ್ದತೆಯಿಂದ, ಸಹೋದರತ್ವದಿಂದ ಬಾಳುವಂತಹ ಒಂದು ವ್ಯವಸ್ಥೆಯನ್ನ ನೀವೆಲ್ಲರೂ ಕೂಡ ರೂಪಿಸಬೇಕು. ಅದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಈ ರೀತಿಯ ಮಿಲಾದ್ ರ್ಯಾಲಿಗಳೇನಿದೆ, ಈ ರೀತಿಯ ಒಗ್ಗೂಡುವಿಕೆಗಳೇನಿದೆ, ಇದು ಕೇವಲ ಮಿಲಾದಿಗೆ ಮಾತ್ರ ಸೀಮಿತವಾಗದೆ ಅಗತ್ಯ ಬಂದಾಗ ಸತ್ಯ ಮತ್ತು ನ್ಯಾಯದೊಂದಿಗೆ ನಿಲ್ಲಬೇಕಾದಂತಹ ಸಂದರ್ಭದಲ್ಲೂ ಇಂತಹ ರ್ಯಾಲಿಗಳು ನಡೆಯಬೇಕು, ಇಂತಹ ಜನಗಳು ಸೇರಬೇಕು, ಇಂತಹ ಘೋಷಣೆಗಳು ಮೊಳಗಬೇಕು. ಯಾಕಂತ ಹೇಳಿದ್ರೆ ಪ್ರವಾದಿಯವರ ಚರ್ಯೆಯಾಗಿದೆ ಅನ್ಯಾಯ ನಡೆದಾಗ ಹೋರಾಟವನ್ನ ಮಾತಾಡುವಂತದ್ದು. ಈ ರಾಜನಾದವನು ಅಲ್ಲಿ ನೀತಿಯನ್ನು ಕೊಡುವುದಿಲ್ಲವೋ, ಅಕ್ರಮವನ್ನು ಎಸಗುತ್ತಾನೋ ಅಂತವರ ವಿರುದ್ಧ ಮಾತನಾಡಿ, ಅಂತವರ ವಿರುದ್ಧ ಹೋರಾಡಿ ಎಂದಾಗಿದೆ ಪ್ರವಾದಿಯವರ ಸಂದೇಶ. ಈ ಸಂದೇಶವನ್ನು ಒಳಗೊಳ್ಳದಂತಹ, ಈ ಸಂದೇಶವನ್ನು ಅನುಸರಿಸದೆ ನೀವು ಪ್ರವಾದಿಯ ರ್ಯಾಲಿಯನ್ನ ಮಾಡಿ ಪ್ರಯೋಜನ ಇಲ್ಲ, ನೀವು ಪ್ರವಾದಿಯ ಕಾರ್ಯಕ್ರಮವನ್ನ ಮಾಡಿ ಪ್ರಯೋಜನ ಇಲ್ಲ. ನೀವು ಪ್ರವಾದಿಯ ನೈಜ ವಾಹಕರಾಗಿದ್ದರೆ, ನೀವು ಪ್ರವಾದಿಯನ್ನ ಮೊಹಬ್ಬತ್ತು ಮಾಡುವವರಾಗಿದ್ದರೆ, ನೀವು ಪ್ರವಾದಿಯವರನ್ನ ಇಷ್ಟಪಡುವವರಾಗಿದ್ದರೆ ಪ್ರವಾದಿಯ ಸಂದೇಶದ ಪ್ರತಿ ಒಂದು ಅಂಶಗಳು ಕೂಡ ನಿಮ್ಮ ಬದುಕಿನಲ್ಲಿರಬೇಕು. ನೀವು ಹೇಗೆ ನಮಾಜನ್ನ ಮಾಡ್ತೀರೋ, ನೀವು ಹೇಗೆ ಸಲಾತ್ಗಳನ್ನ ಮಾಡ್ತೀರೋ, ನೀವು ಹೇಗೆ ಸಲಾತ್ ಮಜಲಿಸ್ಗಳನ್ನ ಸಂಘಟಿಸ್ತೀರೋ, ಅದೇ ರೀತಿಯಲ್ಲಿ ಪ್ರವಾದಿ ಕಳುಹಿಸಿಕೊಟ್ಟಂತಹ ಇನ್ನೊಂದು ಮಾರ್ಗವಿದೆ, ನ್ಯಾಯಕ್ಕಾಗಿ ಹೋರಾಡಿ ಅನ್ನುವಂತಹ ಪ್ರವಾದಿಯವರು ತೋರಿಸಿಕೊಟ್ಟಂತಹ ಮಾರ್ಗವಿದೆ. ರಾಜನಾದವನು, ಅಧಿಕಾರದಲ್ಲಿದ್ದವನು ಅಕ್ರಮ ಎಸಗುವಾಗ ಅವನ ವಿರುದ್ಧ ಸೆಟೆದು ನಿಲ್ಲಿರಿ, ಅವನ ವಿರುದ್ಧ ಮಾತನಾಡಿರಿ ಅಂತ ಹೇಳಿದಂತಹ ಅತಿ ದೊಡ್ಡ ಪ್ರವಾದಿಯವರ ಸಂದೇಶವಿದೆ. ಇದು ನಿಮ್ಮ ಮನಸ್ಸಲ್ಲಿಲ್ಲದಿದ್ರೆ, ಇದನ್ನು ನೀವು ಅನುಸರಿಸದೇ ಇದ್ದಿದ್ರೆ ನಿಮ್ಮ ಪ್ರವಾದಿಯ ಪ್ರೇಮ ಅದು ಪೂರ್ತಿಯಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ನಡುವೆ ಸಣ್ಣ ಪುಟ್ಟ ವಿಚಾರಗಳನ್ನ ಇಟ್ಟುಕೊಂಡು ಭಿನ್ನರಾಗದೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಒಂದು ಉತ್ತಮವಾದಂತಹ ಭಾರತವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮುಂದೆ ಸಾಗೋಣ ಅಂತೇಳಿ ನಿಮಗೆಲ್ಲರಿಗೂ ಕೂಡ ಕಿವಿ ಮಾತನ್ನ ಹೇಳುತ್ತಾ, ನನ್ನ ಈ ಒಂದು ಮಾತುಗಳಿಗೆ ಕಿವಿಯಾದಂತಹ ಈ ಊರಿನ ಎಲ್ಲ ನಾಗರಿಕ ಬಂಧುಗಳಿಗೆ, ಅದೇ ರೀತಿಯಲ್ಲಿ ವೇದಿಕೆಯಲ್ಲಿದ್ದಂತಹ ಎಲ್ಲ ಗಣ್ಯರಿಗೆ ಕೃತಜ್ಞತೆ.